MS ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಭಾವಚಿತ್ರದಲ್ಲಿ ಕಾಣುವ ಮಹಿಳೆಯ ಹೆಸರು ಲಕ್ಷ್ಮಮ್ಮ. ಎತ್ತರ ಸುಮಾರು 5.2 ಅಡಿ, ಮುಖ ಗೋಧಿ ಮೈಬಣ್ಣ, ಧರಿಸಿದ ಬಟ್ಟೆ ಸೀರೆ ಮತ್ತು ಸ್ವೆಟರ್, ದೃಢಕಾಯವಾಗಿದ್ದಾರೆ. ಈಕೆಗೆ ಅಪಘಾತವಾಗಿ ತಲೆಯ ಒಂದು ಭಾಗಕ್ಕೆ ಬಲವಾದ ಪೆಟ್ಟಾಗಿದ್ದು, ಮಾನಸಿಕ ಅಸ್ವಸ್ಥಳಾಗಿದ್ದು ಮಾತನಾಡಲು ಬರುವುದಿಲ್ಲ. ತಾರೀಕು 24-5-2023 ಬುಧವಾರದಂದು ಮುಳಬಾಗಿಲಿನ ಕೋರ್ಟ್ ಆವರಣದಲ್ಲಿ ಬೆಳಗ್ಗೆ 11:30ರವರೆಗೆ ಇದ್ದು ನಂತರ ಕಾಣೆಯಾಗಿರುತ್ತಾರೆ. ಆದ ಕಾರಣ ಈಕೆಯನ್ನು ಎಲ್ಲಾದರೂ ಕಂಡಲ್ಲಿ 9945035072 ಅಥವಾ 7892898552 ಅಥವಾ 9480802652 ಈ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಸೂಕ್ತ ಬಹುಮಾನವನ್ನು ಪಡೆದುಕೊಳ್ಳುವುದು.
ಕೇಳ್ಕೊಳ್ತಾ ಇದ್ದಾರೆ. ದಯಮಾಡಿ ಎಲ್ಲ ಕಡೆ ಇರ್ತಕ್ಕಂಥ ನೌಕರರು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಆಯನೂರು ಮಂಜುನಾಥ್ ಸರ್ ಅವರು ಮಾತಾಡ್ತಾ ಇದ್ದಾರೆ, ಅವ್ರಿಗೆ ವೇದಿಕೆನ ಅವಕಾಶ ಮಾಡಿಕೊಡ್ತಾರೆ.
ಈ ಹೋರಾಟದ ನೇತೃತ್ವ ವಹಿಸಿರ್ತಕ್ಕಂಥ ಶಾಂತಾರಾಮ್ ಅವರು, ಅದೇ ರೀತಿ ಅನುದಾನಿತ ನೌಕರ ಸಂಘದ ನೇತಾರರಂಥ ಹನುಮಂತಪ್ಪನವರೇ ಮತ್ತು ಅವೆರಡೂ ಸಂಘಟನೆಗಳ ಪದಾಧಿಕಾರಿಗಳೇ, ಬದುಕಿಗೆ ಒಂದು ಭದ್ರ ಬುನಾದಿ ಹಾಕಬೇಕು ಅನ್ನಂತ ಹಿನ್ನೆಲೆಯಲ್ಲಿ ತಾವು ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದೀರ. ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾನು ಶಿವಮೊಗ್ಗದಿಂದ ಹೊರಟು ಬಂದೆ. ನನಗೆ ಶಾಂತಾರಾಮ್ ಫೋನಲ್ಲಿ ಆಹ್ವಾನ ಕೊಟ್ಟಿದ್ರು. ಅದೇ ಹನುಮಂತಪ್ಪ ನಮ್ಮನ್ನ ಪ್ರಭಾಕರ ಮನೆಗೆ ಬಂದ್ಬಿಟ್ಟು ಆಹ್ವಾನವನ್ನು ಕೊಟ್ಟಿದ್ರು. ಅವ್ರ ಜೊತೆಗೆ, ಸ್ನೇಹಿತರ ಜೊತೆಗೆ ನಿಮ್ಮೊಟ್ಟಿಗೆ ನಿಮ್ಮ ಬೆಂಬಲವನ್ನು ಘೋಷಿಸಬೇಕು ಅನ್ನೋ ಕಾರಣಕ್ಕಾಗಿ ಬಂದಿದ್ದೇನೆ. ನಾನು ನಿಮ್ಮನ್ನ ನೋಡ್ಲಿಕ್ಕೆ ಬಂದಿದ್ದೇನೆ. ಇದು ಸಾಮಾನ್ಯ ಹೋರಾಟ ಅಲ್ಲ.
అయ్యో సార్,
ನಿಮ್ಮ ಬದುಕಿನ ಭವಿಷ್ಯದ ಪ್ರಶ್ನೆ.
స్టేజ్ మీద ఉన్నానా?
ನಿವೃತ್ತಿಯ ನಂತರ ಬರಬಹುದಾದಂತಹ ಅಪಾಯಕ್ಕೆ ಇವತ್ತೇ ಪರಿಹಾರ ಕಂಡುಕೊಳ್ಳುವಂತ ಹೋರಾಟ ಇದು.
సెంట్రల్ ఏమన్నారు చెప్పు, వస్తాను.
ಈ ಹೋರಾಟವನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಳಬೇಕು.
ఏమన్నారు సెంట్రల్లో వస్తాను.
ಇಡೀ ದೇಶದಲ್ಲಿ ಇದರ ಕೂಗಿದೆ, OPS ಜಾರಿ ಆಗಬೇಕು ಅಂತ. ಎಲ್ಲ ರಾಜ್ಯಗಳಲ್ಲಿ ಇದರ ಪ್ರತಿಧ್ವನಿಗಳು ಮೊಳಗುತ್ತಾ ಇದ್ದಾವೆ ಅನ್ನೋ ಕಾರಣಕ್ಕೋಸ್ಕರನೇ ಕೇಂದ್ರ ಸರ್ಕಾರ ಸ್ವಲ್ಪ ಬಗ್ಗದಂಗೆ ಮಾಡಿ UPS ತೆಗೆದುಕೊಂಡು ಬಂದಿರೋದು. ಹಳೆ ಹೆಂಡ ಹೊಸ ಹೆಂಡ ಸೇರಿಸಿ ಹೊಸ ಬಾಟ್ಲಲ್ಲಿ ಕೊಟ್ಟ ಹಾಗೆ. ಅದು ಯಾರು NPS ನಲ್ಲಿ ಈಗಾಗಲೇ ಕವರ್ ಆಗಿದ್ದಾರೆ ಅವರಿಗೆ ಮಾತ್ರ. ಅದೇ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರಿಗೆಲ್ಲ. ಈ ಹೋರಾಟ ಅತ್ಯಂತ ಮಾನವೀಯ ನೆಲೆಗಟ್ಟಿನ ಹೋರಾಟ, ಕೇವಲ ಅದು ಆರ್ಥಿಕ ಹೋರಾಟ ಅಲ್ಲ ಇದು. ಪ್ರತಿಯೊಂದು ಸರ್ಕಾರಗಳು ಕೂಡ ಸಮಾಜದಲ್ಲಿ ಪ್ರತಿಯೊಬ್ಬ ನಾಗರಿಕನ ಅಂತ್ಯ, ಅವನ ಕೊನೆಯ ದಿನಗಳು ತೀರಾ ಅನಾಥ ಆಗಬಾರದು ಅನ್ನೋ ಕಾರಣಕ್ಕೆ ಈ ರಾಜ್ಯದಲ್ಲಿ ನಾವು ವೃದ್ಧಾಪ್ಯ ವೇತನವನ್ನು ಕೊಡ್ತಿದ್ದೇವೆ. ಅವ್ರು ಯಾರು ನೌಕರರಲ್ಲ. ಅಸಹಾಯಕರಾಗಬಾರದು ಅಂತೇಳಿ ಅಂಗವಿಕಲ ವೇತನವನ್ನು ಕೊಡ್ತೇವೆ ನಾವು. ಆಸರೆ ಇಲ್ಲದೆ ಅನಾಥರಾಗಬಾರದು ಅಂತೇಳಿ ವಿಧವಾ ವೇತನವನ್ನು ಕೊಡ್ತೇವೆ. ಅದ್ಯಾವುದಕ್ಕೂ ನನ್ನ ವಿರೋಧ ಇಲ್ಲ. ಆದರೆ ಸರ್ಕಾರವನ್ನು ನಡೆಸಿ ಸರ್ಕಾರದ ಧ್ಯೇಯೋದ್ದೇಶಗಳನ್ನ, ಸರ್ಕಾರದ ಪ್ರತಿಯೊಂದು ಯೋಜನೆಯನ್ನ, ಅಥವಾ ಸರ್ಕಾರ ಈಗ ಕೊಡ ಮಾಡಿರ್ತಕ್ಕಂಥ ಎಲ್ಲ ಗ್ಯಾರಂಟಿಗಳನ್ನ ಮನೆ ಮನೆಗೆ ಮುಟ್ಟಿಸುವಂತ ಈ ಸರ್ಕಾರಿ ಯಂತ್ರ ನೌಕರರಿಲ್ಲದೆ ಯಾವುದೇ ಯೋಜನೆ, ಯಾವುದೇ ಸ್ಕೀಮ್ಗಳು ಜಾರಿಯಾಗಕ್ಕೆ ಸಾಧ್ಯವೇ ಇಲ್ಲ. ಆ ಥರ ಸರ್ಕಾರದ ಗುರಿಯನ್ನ ಮನೆ ಬಾಗಿಲಿಗೆ ಮುಟ್ಟಿಸುವಂತ ನೌಕರರ ಬದುಕಿಗೆ ಯಾವುದೇ ನಿವೃತ್ತ ವೇತನ ಇಲ್ಲ.
ಅದು ಸಿಗಬೇಕು. ಜೀವನ ಪರ್ಯಂತ ಸರ್ಕಾರಕ್ಕೋಸ್ಕರ ಈ ಸರ್ಕಾರದ ಯೋಜನೆಗಳನ್ನು ಜಾರಿ ಮಾಡಿ ಈ ಸಮಾಜವನ್ನ, ದೇಶವನ್ನ ಕಟ್ಟುವಂತ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಲಕ್ಷಾಂತರ ಜನ ನೌಕರರು ತಮ್ಮ ನಿವೃತ್ತಿಯ ನಂತರ ಖಾಲಿ ಕೈಲಿ ಹೋಗಬೇಕು ಅಂತಂದ್ರೆ ಅತ್ಯಂತ ಅಮಾನವೀಯ. ಸರ್ಕಾರಿ ನೌಕರರು ಖಾಲಿ ಕೈಯಲ್ಲಿ ಹೋಗಬಹುದು ಅಂತಾದ್ರೆ, ಹೋಗಬೇಕು ಅಂತಾದ್ರೆ, ಮತ್ತೆ ಸರ್ಕಾರ ನಡೆಸುವವರು ಖಾಲಿ ಕೈಯಲ್ಲಿ ಹೋಗ್ತಾರ? ಸರ್ಕಾರ ನಡೆಸುವವರು ಅಂತಂದ್ರೆ ಯಾರು? ಶಾಸಕರು, ಸಂಸದರು, MLCಗಳು. ಇವರೆಲ್ಲ ತಮ್ಮ ಅವಧಿ ಮುಗಿದ ಕೂಡಲೇ ಖಾಲಿ ಕೈಯಲ್ಲಿ ಏನಾದ್ರು ಹೋಗ್ತಾ ಇದ್ದಾರ? ಮೊನ್ನೆ 6 ತಿಂಗಳುಗಳ ಕೆಳಗೆ ಹೊಸದಾಗಿ ಕೆಲವು MLCಗಳ ಆಯ್ಕೆಯಾದರು. 1.5 ವರ್ಷದ ಕೆಳಗೆ ಹೊಸ MLAಗಳಾದರು. ಅವ್ರ ಸರ್ವಿಸ್ ಎಷ್ಟೀಗ? ಒಬ್ಬರದು 6 ತಿಂಗಳು, ಇನ್ನೊಬ್ರದ್ದು 1.5 ವರ್ಷ. ಅವರೆಲ್ಲರೂ OPS. ಈಗ 6 ತಿಂಗಳ ಕೆಳಗೆ ಆಯ್ಕೆಯಾದ ವಿಧಾನ ಪರಿಷತ್ತಿನ ಸದಸ್ಯ, ಲೋಕಸಭೆಗೆ ಆಯ್ಕೆಯಾದ ಲೋಕಸಭಾ ಸದಸ್ಯ, 1.5 ವರ್ಷ ಕೆಳಗೆ ಆಯ್ಕೆಯಾದಂತ ಒಬ್ಬ ನಿಮ್ಮೂರಿನ MLA OPS. ಅವನು ಏನು 2006ಕ್ಕಿಂತ ಮುಂಚೆ ಆಯ್ಕೆಯಾಗಿದ್ನ ಅಥವಾ ಮೊನ್ನೆ ಆದ್ನ? ಶಾಸಕರೆಲ್ಲ OPS. ಅವ್ರು ಚೆನ್ನಾಗಿರ್ಬೇಕು ಪಾಪ, ಅವ್ರ ಹೆಂಡತಿ ಮಕ್ಕಳು ಚೆನ್ನಾಗಿ ಬಿಟ್ಟಂತ ಈ ಹೆಗಲುಗಳಿದ್ದಾವಲ್ಲ, ವಿಧಾನಸೌಧದೊಳಗೆ ಕಳಿಸಿಕೊಟ್ಟವರು ಯಾರು? ಕಳಿಸಿಕೊಟ್ಟವ್ರು ಉಪವಾಸ ಇರಬೇಕು, ಹೆಗಲ ಮೇಲೆ ಕೂತ್ಕೊಂಡ್ ಮುಂದೆ ಹೊಟ್ಟೆ ತುಂಬ ಊಟ ಮಾಡಬೇಕು. ಇದನ್ನೇ ನಾನು ಮೊದಲನೇ ಬಾರಿಗೆ ನಿಮ್ಮ ಹೋರಾಟ ಪ್ರಾರಂಭ ಆದಾಗ ಅಲ್ಲಲ್ಲೇ ನಿಮ್ಮ ಧ್ವನಿಗಳು ಕೇಳ್ತಾ ಇತ್ತು. ಸದನದಲ್ಲಿ ಈ ಪ್ರಶ್ನೆಯನ್ನ ಮಾಡಿದೆ ನಾನು. ಏನ್ ವ್ಯತ್ಯಾಸ? ಶಾಸಕನು ಕೂಡ ಸರ್ಕಾರಿ ನೌಕರ. ಸರ್ಕಾರದ ಕಾನೂನುಗಳು ಅವನಿಗೂ ಅನ್ವಯ ಆಗುತ್ತವೆ. ಹೇಗೆ ಸರ್ಕಾರಿ ನೌಕರರು ಭ್ರಷ್ಟಾಚಾರವನ್ನ ಮಾಡಿದರೆ ಲೋಕಾಯುಕ್ತ ದಾಳಿ ಮಾಡಿ ಬಂಧಿಸಬಹುದು, ಶಾಸಕ ಭ್ರಷ್ಟಾಚಾರವನ್ನ ಮಾಡಿದರೆ ಅವನ ಮೇಲೆ ಕೂಡ ಲೋಕಾಯುಕ್ತ ದಾಳಿಯನ್ನ ಮಾಡಬಹುದು. ಯಾಕೆ ಅಂದ್ರೆ ಅವನು ಕೂಡ ಪಬ್ಲಿಕ್ ಸರ್ವೆಂಟ್, ಸರ್ಕಾರದ ನಿಯಮಗಳಿಗೆ ಒಳಪಟ್ಟಿದ್ದಾನೆ. ನೀವು ದಾನವನ್ನ ಕೊಟ್ಟವರು, ದಾನ ಕೊಟ್ಟವನ ಕೈ ಮತದಾನ, ದಾನ ಕೊಟ್ಟವನ ಕೈ ಮೇಲಿರುತ್ತೆ, ಇಸ್ಕೊಂಡವನ ಕೈ ಕೆಳಗಿರುತ್ತೆ. ಕೊಟ್ಟವರು ನೀವೇ ಶ್ರೇಷ್ಠ. ನೀವು ಯಾರಿಗೆ ಕೊಟ್ರಲ್ಲ ನಿಮ್ಮ ಊರಾಗೆ, ಅವ್ರ ಮನೆ ಮುಂದೆ ಒಂದೊಂದು ದಿನ ನೀವು ಟೆಂಟ್ ಹೊಡಿಬೇಕಲ್ಲ. ಅಣ್ಣವರೇ, ನಾವು ನಿಮಗೆ ಅಧಿಕಾರವನ್ನು ಧಾರೆ ಎರೆದಿರೋದು. ಇವತ್ತು ಶಾಸಕರ ಸಂಬಳ ಎಷ್ಟು, ನಿಮ್ ಸಂಬಳ ಎಷ್ಟು ಕೇಳಿ. ನಿಮ್ಮೂರು ಶಾಸಕರು ಎಷ್ಟು ಓದಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ವಿಧಾನಸಭೆ, ವಿಧಾನ ಪರಿಷತ್ತು, ಪಾರ್ಲಿಮೆಂಟ್ಗೆ ಬರ್ಬೇಕಾದ್ರೆ ಕ್ವಾಲಿಫಿಕೇಶನ್ ಬೇಕಾಗಿಲ್ಲ. ಸಂಬಳ ಎಷ್ಟು ಬರುತ್ತೆ ಗೊತ್ತೋ? ನಾನು ಹೇಳಿದ್ರೆ ನಮ್ಮ ಬೇರೆ ಶಾಸಕರು ವಿರೋಧ ಮಾಡ್ತಾರೆ ನನ್ನ. ನೀವು ಕೆಲಸ ಕಳಿಸಿದ್ರೆ ನಮಗೆ ಕನಿಷ್ಠ ಪ್ರತಿ ತಿಂಗಳು TA DA salary ಸೇರ್ಕೊಂಡು ಕೇವಲ 2 ಲಕ್ಷ ಬರೋದು. ಹೇಳಿದಾರ ನಿಮ್ಗೆ ಯಾರ ಶಾಸಕರು ಇದನ್ನ? ನಿಮ್ಮ ಊರಿಂದ ಇಲ್ಲಿಗೆ ಹೊರಟ್ರೆ ನೀವು ಬಸ್ನಾಗಾರ ಬಾ, ನಡ್ಕೊಂಡಾರು ಬಾ, ಟ್ರೈನಾಗಾದ್ರೂ ಬಾ, ಅಥವಾ ಇಲ್ಲೇ ಇದ್ರು ತಿಂಗಳಾನ್ಗಟ್ಲೆ ಮನೆಗೆ ಹೋಗ್ದಿದ್ರು ಪ್ರತಿ ವಾರ ನೀನು ಊರಿಗೆ ಹೋಗಿ ಬಂದಿದ್ದೀಯಾ ಅಂತ ಲೆಕ್ಕ ಹಾಕಿ ನಿಮ್ಮೂರಿಂದ ಇಲ್ಲಿಗೆ ಬರಕ್ಕೆ ಕಿಲೋಮೀಟ್ರಿಗೆ 30 ರೂಪಾಯಿ ಕೊಡ್ತೀವಿ, ಹೋಗಕ್ಕೆ 30 ರೂಪಾಯಿ ಕೊಡ್ತೀವಿ. 800 ಕಿಲೋಮೀಟ್ರ್ ಇದ್ರೆ ಎಷ್ಟು ದೂರ ಆಯ್ತು, 500 ಕಿಲೋಮೀಟರ್ ಇದ್ರೆ ಎಷ್ಟು ದೂರ ಆಯ್ತು. ಕೆಲವು ಊರಿಗೆ ಹೋಗಲ್ಲ, ಇಲ್ಲೇ ಇರ್ತಾರೆ, ಆದ್ರೂ ಟ್ರಾವೆಲಿಂಗ್ ಅಲವೆನ್ಸ್ ತಗೊಂತಾರೆ. ಆ ಥರ ನೀವೇನಾದ್ರೂ ಸುಳ್ಳು ಟ್ರಾವೆಲಿಂಗ್ ಅಲವೆನ್ಸ್ ತಗೊಳಕ್ ಬರುತ್ತಾ? ಸಸ್ಪೆಂಡ್ ಆಗ್ಬಿಡ್ತೀರಾ. ನೀವು TA DA ತಗೋಬೇಕಾದ್ರೆ ದಾಖಲೆ ಕೊಡ್ಬೇಕಲ್ವಾ? ನಿಮ್ಮ ಮೇಲಿನ ಅಧಿಕಾರಿ ಸೈನ್ ಮಾಡ್ಬೇಕು. ನಾವೇ ಹಂಗಿಲ್ಲ, ನಾವು ಶಾಸಕರು, ನಾವು ಯಾವುದನ್ನು ಕೊಡಬೇಕಾಗಿಲ್ಲ. ಅಂತ ಒಂದು ಸವಲತ್ತನ್ನ ಕೊಟ್ಟಿರೋ ನೀವು ಅವರ ಮನೆಗಳ ಮುಂದೆ ಒಂದು ದಿನ ಆಗ್ರಹಪೂರ್ವಕವಾಗಿ ಹೋರಾಟವನ್ನು ಮಾಡಿ ಬಜೆಟ್ ಪ್ರಾರಂಭ ಆಗುತ್ತಾ ಇದೆ. ಪ್ರಣಾಳಿಕೆಗಳಿಗೆ ಸೇರಿಸಿದ್ದೇವೆ, ಪ್ರಣಾಳಿಕೆಯಲ್ಲಿದೆ. ನಿಮ್ಮ ಹೋರಾಟದ ಕಾರಣಕ್ಕೆ ಪ್ರಣಾಳಿಕೆಯಲ್ಲಿ ಬಂದಿದೆ. ಹೋರಾಟ ವಿಫಲ ಆಗಿದೆ ಅಂತ ತಿಳ್ಕೋಬೇಡಿ. ಮುಂಚೆ ನಿಮ್ಮನ್ನು ಯಾರು ಕೇಳೋರಿದ್ದಿಲ್ಲ. ಹೋರಾಟದ ಕಾರಣಕ್ಕೋಸ್ಕರ, ನಿಮ್ಮ ಶಕ್ತಿಯ ಪರಿಚಯ ಆದ ಕಾರಣಕ್ಕೋಸ್ಕರ. ಹಿಂದೆ ಯಾವ ಪಕ್ಷಗಳು ಪ್ರಣಾಳಿಕೆಯಲ್ಲಿ ಹಾಕಿದ್ರ? ಮೊದಲನೇ ಬಾರಿಗೆ ಹಾಕಿದ್ರು. ಇದೊಂದು ಬಹಳ ದೊಡ್ಡ ಶಕ್ತಿ ಇದು, ಇದನ್ನು ನಿರ್ಲಕ್ಷ್ಯ ಮಾಡಬಾರದು ಅಂತ. ಹಾಗಾಗಿ ಒಂದು ಹಂತದ ಯಶಸ್ಸನ್ನು ನೀವು ಮುಟ್ಟಿದ್ದೀರಾ.
ಶಾಂತಾರಾಮ್ ಯಾರೋ ಭಾಷಣ ಮಾಡ್ತಾ ಹೇಳಿದ್ರು, 5 ಗ್ಯಾರಂಟಿಗಳ ಜೊತೆ ಇದು 6ನೇ ಗ್ಯಾರಂಟಿ ಅಂತ. ದಯಮಾಡಿ ಇದನ್ನ ಈ ಸಾರಿ ಮಾಡಬೇಕು ಅಂತ ಶಾಸಕರುಗಳ ಮನೆ ಮುಂದೆ ಬೆಳಗಿಂದ ಸಂಜೆವರೆಗೂ ಧರಣಿ ಕೂತು ಅವ್ರಿಗೊಂದು ಮೆಮೊರಂಡಮ್ ಕೊಡಿ. ಆಯಾ ತಾಲೂಕಲ್ಲಿ 224 ಜನ ಇದ್ದಾರೆ. ಯಾವುದೇ ಪಾರ್ಟಿ ಪಕ್ಷ ಮಕ ನೋಡಬೇಡಿ, ಅವ್ರು ನಿಮ್ಮ ಪ್ರತಿನಿಧಿಗಳು. MLCಗಳಿದ್ರೆ ಅವ್ರ ಮನೆ ಮುಂದೆ ಮಾಡಿ, MPಗಳಿದ್ರೆ ಅವ್ರ ಮನೆ ಮುಂದೆ ಮಾಡಿ. ಹೋರಾಟದ ಕಾವು ಜಾಸ್ತಿ ಆಗ್ತಾ ಹೋಗಬೇಕು. ಕಾವು ಜಾಸ್ತಿ ಆದಾಗೇನೆ ಮೊಟ್ಟೆ ಒಡೆದು ಮರಿ ಹೊರಗೆ ಬರೋದು. ಕಾವು ಕೊಡದಿದ್ರೆ ಮೊಟ್ಟೆ ಕೆಟ್ಟು ಹೋಗುತ್ತೆ. ಹೋರಾಟದ ಕಾವು ಜಾಸ್ತಿ ಆಗಬೇಕು, ಕಿಚ್ಚು ಜಾಸ್ತಿ ಆಗಬೇಕು. ಕೆಲವು ವರ್ಷಗಳಿಂದ ನೀವು ಹೋರಾಟವನ್ನು ಮಾಡಿಕೊಂಡು ಬಂದಿದ್ದೀರಾ, ವಿಫಲ ಆಗಿದೆ ಅಂತ ಎಲ್ಲಿ ಭಾವಿಸಬೇಡಿ, ನಿರಾಶೆ ಆಗಬೇಡಿ. ಹೋರಾಟಗಾರ ಎಂದು ನಿರಾಶೆಗೊಳ್ಳಬಾರದು. ಹೋರಾಟದ ಪ್ರತಿ ಹಂತವೂ ಕೂಡ ನಮ್ಮ ಸವಾಲು ಅಂತ ಭಾವಿಸಬೇಕು. ಇದನ್ನು ಸವಾಲಾಗಿ ಸ್ವೀಕಾರ ಮಾಡಿ. ಇದರಲ್ಲಿ ನಮ್ಮ ಸ್ವಂತ ಹಿತಾಸಕ್ತಿ ಇದೆ, ನಮ್ಮ ಕುಟುಂಬದ ಪ್ರಶ್ನೆ ಇದೆ, ನಮ್ಮ ಭವಿಷ್ಯದ ಪ್ರಶ್ನೆ ಇದೆ. ನಿಮಗಾರು NPS ಇದೆ, ಪಾಪ ಈ ಅನುದಾನಿತ ಶಾಲೆಯವರಿಗೆ NPS ಇಲ್ಲ, ಈ OPS ಇಲ್ಲ. ಈಡು ಕೊಟ್ಟು ನಡೆಸ್ತಾ ಇದ್ದಾರೆ. ಸರ್ಕಾರದ ಪರ ನಡೆಯುವಂತ ಶಾಲೆ ಕಾಲೇಜುಗಳು ಸರ್ಕಾರ ಸಂಬಳ ಕೊಡುತ್ತೆ. ಅವ್ರು NPS ಇಲ್ಲ, OPS ಇಲ್ಲ. ಆಯ್ಕೆನ ಮ್ಯಾನೇಜ್ಮೆಂಟ್ ಕೈ ಬಿಟ್ಬಿಟ್ರೆ ಮ್ಯಾನೇಜ್ಮೆಂಟ್ ಅವ್ರು ಕೊಡೋದಿಲ್ಲ ಅಂದ್ರೆ ಹನುಮಂತ ಬಾಲ ಸುಟ್ಟಾರೆ ಓಡಾಡ್ತಾನೆ ಇದ್ದಾನೆ ಪಾಪ. ಅವ್ರೆಲ್ಲಿ ಮಟ್ಟಿಗೆ ನೀವು NPS ಬೇಡ OPSಗೆ ಅಂತ ಕೇಳ್ತಾ ಇದ್ದೀರಾ. ಅವ್ರು ಯಾವ ಮಟ್ಟಕ್ಕೆ ಬಂದ್ರೆ ನಮ್ಗೆ ಏನಿಲ್ದಿ ಚಿಂತೆ ಇಲ್ಲ, ಕನಿಷ್ಠ OPS ಸರ ಕೊಡ್ರಿ ಅನ್ನೋ ಮಟ್ಟಕ್ಕೆ ಬಂದಾರ. ಆದ್ರೆ ಹಾಗಾಗೋದು ಬೇಡ, ಎಲ್ಲರೂ OPSಗೆ ಒತ್ತಾಯ ಮಾಡಿ, ಯಾರು NPS ಆಯ್ಕೆ ಮಾಡಬೇಡಿ, ಅದ್ರಲ್ಲಿ ನ್ಯಾಯ ಸಿಗೋದಿಲ್ಲ, ನ್ಯಾಯ ಸಿಗೋದಿಲ್ಲ. ಆ ಕಾರಣಕ್ಕೋಸ್ಕರ ನಿಮ್ಮ ಹೋರಾಟವನ್ನು ಜ್ವಲಂತವಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಸಾಯಂಕಾಲ ತನಕ ಉಪವಾಸ ಕೂರಕ್ಕಾಗಲ್ಲ ನಿಮಗೆ, ಕಷ್ಟನಾ ಇದು?
ಕೂತ್ಕೊಳ್ಳಿ ಒಂದಿನ, ಒಂದಿನ ಉಪವಾಸ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದಾಗತ್ತೆ. ಯಾರೋ ಶುಗರ್ ಪೇಷಂಟ್ ಇದ್ರೆ ನಂತರ ಶುಗರ್ ಫ್ಯಾಕ್ಟ್ರಿ ಓನರ್ಗಳು ಅವ್ರು ಹೋಗಿ ಏನಾರ ಮಾಡ್ಕೊಂಬನ್ರಿ, ಅವ್ರ ಜೀವಕ್ಕೇನು ತೊಂದರೆ ಮಾಡ್ಕೋಬೇಡ್ರಿ. ಯಾರ್ಯಾರು ಆರೋಗ್ಯದಿಂದಿದ್ದೀರಿ, ನಿಮಗೋಸ್ಕರ, ನಿಮ್ಮ ನಂಬಿದಂತ ನಿಮ್ಮ ಹೆಂಡತಿ ಮಕ್ಕಳಿಗೋಸ್ಕರ, ತಂದೆ ತಾಯಿಗೋಸ್ಕರ ಸಾಯಂಕಾಲದವರೆಗೂ ಉಪವಾಸ ಇರೋಕ್ಕಾಗೋದಿಲ್ವಾ? ದಯಮಾಡಿ, ನಿಮ್ಮ ಕೈಲಿ ಸಾಧ್ಯ ಇದೆ. ಇನ್ನೆಂದೂ ಕೂಡ ಉಪವಾಸದ ಘೋಷಣೆ ಮಾಡಬೇಡಿ ಶಾಂತಾರಾಮ್. ಹೋರಾಟ ಹೋರಾಟವಾಗಬೇಕು. ನಾವು ಉಪವಾಸ ಮಾಡೋಕ್ಕಾಗಲಿ, ಅಮರಣಾಂತ ಉಪವಾಸ ಮಾಡೋಕ್ಕಾಗಲಿ, ಸಾಯಕ್ಕಾಗಿ ಹೋರಾಟ ಮಾಡೋದಿಲ್ಲ, ಗೆಲ್ಲಕ್ಕಾಗಿ ಹೋರಾಟ ಮಾಡ್ತಕ್ಕಂಥವ್ರು. ನಾವು ಊಟ ಮಾಡುತ್ತೆ, ತಿಂಡಿ ತಿಂತೆ ಉಪವಾಸ ಇರ್ತೇವೋ, ನಮ್ಮ ಹೋರಾಟ ಅಂತಿಮ ಗುರಿಯನ್ನು ಮುಟ್ಟಿಸ್ಲೇಬೇಕು. ಆ ಹಿನ್ನೆಲೆಯಲ್ಲಿ ನಾನು ನಿಮಗೆ ಬೆಂಬಲ ಸೂಚಿಸೋಕ್ಕೋಸ್ಕರ ಬಂದಿದ್ದೇನೆ, ಬೇರೆ ಏನು ಕೆಲಸ ಇಲ್ಲ ನನಗೆ. ಹೆಂಗೂ ನೀವೆಲ್ಲರೂ ಸೇರಿ ರೆಸ್ಟ್ ಕೊಟ್ಟಿರೋದ್ರಿಂದ ಈ ವಿಧಾನಸಭೆಗೂ ಬರಬೇಕಾಗಿಲ್ಲ, ಒಂದು ಗಂಟೆ ಹರ್ಕೋಬೇಕಾಗಿಲ್ಲ. ಹನುಮಂತಪ್ಪ ಓಡಾಡ್ದ ನನ್ನ ಜೊತೆ ಮಂಗಳೂರಿಗೆ, ನಮ್ಮ ಪ್ರಭಾಕರ ಓಡಾಡ್ದ, ಓಡಾಡಿದ್ರೆ ಕೆಲವರೆಲ್ಲ ಭಾರಿ ಮಜಾ ಅಂದ್ರೆ, ಶಾಂತಾರಾಮ್ ನೀವು ನಿಮಗೆ ಕೇಳಿದ್ರಲ್ಲ ಪ್ಯಾಕೇಜ್, ನನಗೆ ಕೇಳ್ಬಿಟ್ರು ನಮ್ಮ ವೋಟರ್ಸ್, ಸರ್ ನಿಮ್ದೇನಿದೆ ಪ್ಯಾಕೇಜ್ ನನಗೆ ಅಂತ. ನಾನು ಹೇಳಿದೆ, ನಿಮ್ಮ ಸಂಬಳ ಕೊಡಿಸೋದು ನನ್ನ ಪ್ಯಾಕೇಜ್, ನಿಮಗೆ ಪೆನ್ಷನ್ ಕೊಡಿಸೋದು ನನ್ನ ಪ್ಯಾಕೇಜ್. ಅತಿಥಿ ಉಪನ್ಯಾಸಕರು 16,300 ಸಂಬಳ ತಗೊಂಡು 13,000 ತಗೊಂಡಾಗ 40,300ವರೆಗೆ ಮುಟ್ಸೋಂತ ಹೋರಾಟ ಮಾಡಿದಂಥ ಪ್ಯಾಕೇಜ್ ನಂದು. ಯಾವುದೇ ನೌಕರರ ಪರವಾಗಿ ಸರ್ಕಾರ, ನಾನಿದ್ದಂಥ ಸರ್ಕಾರ ಕೂಡ ತಪ್ಪು ಹೆಜ್ಜೆ ಇಟ್ಟರೆ ಅದರ ವಿರುದ್ಧವಾಗಿ ಕಾರ್ಮಿಕ ಕಾಯ್ದೆಗೆ ತಿದ್ದುಪಡಿ ತಂದು 8 ಗಂಟೆ 12 ಗಂಟೆಗಳ ವರ್ಕಿಂಗ್ ಅವರ್ಸ್ ಅಂತ ತಂದಾಗ ಯಾರಾದ್ರೂ 12 ಗಂಟೆ ಕೆಲಸ ಮಾಡೋಕ್ಕಾಗತ್ತಾ? 10 ಗಂಟೆ ಕೆಲಸ ಮಾಡೋಕ್ಕಾಗತ್ತಾ? ನನ್ನದೇ ಸರ್ಕಾರ ಇದ್ರು ಆ ಕಾರ್ಮಿಕರ ಪರವಾಗಿ ಎದ್ದು ನಿಲ್ಲುವುದು ನನ್ನ ಪ್ಯಾಕೇಜ್. ಹೇಳಿ ನಿಮ್ಮ ಗೆಳೆಯರಿಗೆ, ನನ್ನ ಹತ್ರ ನಿಮ್ಮ ಪರವಾದಂಥ ಗಟ್ಟಿ ಧ್ವನಿ ಇದೆಯೇ ಹೊರತು ನನ್ನ ಹತ್ರ ಯಾವುದೇ ಪ್ಯಾಕೇಜ್ಗಳಿಲ್ಲ. ನನಗೆ ಕೊಟ್ಟರು ಅಭ್ಯಾಸ ಇಲ್ಲ, ತಗೊಂಡು ಅಭ್ಯಾಸ ಇಲ್ಲ. ನಾನು ನಿಷ್ಕಳಂಕನಾಗಿದ್ದೇನೆ.
ನಿಮಗೋಸ್ಕರ ಯಾವುದೇ ನಿಷ್ಠುರದ ಕೆಲಸಕ್ಕೆ ತಯಾರಿದ್ದೇನೆ. ನೀವು ಯಾವುದೇ ಹಂತದಲ್ಲಿ ಹೋರಾಟವನ್ನು ಮಾಡಿದ್ರು ಸದಾ ನಿಮ್ಮ ಜೊತೆಗಿದ್ದೇನೆ, ನಿಮ್ಮ ಪರವಾಗಿರ್ತೇನೆ. ನಿಮ್ಮ ನಾಯಕರುಗಳು ಯಾವಾಗ ಯಾವಾಗ ಅಪೇಕ್ಷೆ ಪಡ್ತಾರೋ ಬಂದು ನಿಮ್ಮ ಸಹಸ್ರಾರು ಕಂಠಗಳ ಜೊತೆಗೆ ನಂದೊಂದು ಧ್ವನಿಯನ್ನು ಸೇರಿಸಿ ನನ್ನ ನೈತಿಕ ಬೆಂಬಲವನ್ನ ಕೊಡ್ತೇನೆ. ನಿಮ್ಮ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ತೇನೆ, ಮಂತ್ರಿಗಳನ್ನು ಭೇಟಿ ಮಾಡಿ ವೈಯಕ್ತಿಕ ಮನವಿಯನ್ನು ಸಲ್ಲಿಸ್ತೇನೆ ನಾನು. ಇದು ನನ್ನ ಬದ್ಧತೆ ಇದೆ. ನನಗೆ NPS ರದ್ದಾಗಬೇಕು, OPS ಜಾರಿಗೆ ಬರಬೇಕು. ನೀವೇ ಒಂದು ಹೋರಾಟ ಮಾಡಿರಲ್ಲ OPSಗಾಗಿ, ವೋಟ್ ಫಾರ್ OPS. ಮುಂದಿನ ಸಾರಿ ಹೋರಾಟ ಮಾಡ್ಬೇಕು ನೀವು. ಶಾಸಕರು ಕೊಟ್ಟ ಪೆನ್ಷನ್ ನಮಗೆ ಕೊಡಿ ಅಂತ, NPS ಆಗಿರಲಿ OPS ಆಗಿರಲಿ. ನಾನಿಲ್ಲಿ ಶಾಂತಾರಾಮನ ಕೈಯಲ್ಲಿ ಒಂದು ನಿಂಬೆಹಣ್ಣು ನೋಡಿದೆ. ಅದ್ಯಾಕೆ ನಿಂಬೆಹಣ್ಣು ಅವನಿಗೆ ಕೊಟ್ಟರು ಗೊತ್ತಾಗಲಿಲ್ಲ. ನಿಮಗೆ ಹೇಳ್ಕೊಂಡಿದ್ವಿ ಅಲ್ವಾ? ಹಾ, ನಿಂಬೆಹಣ್ಣು. ರಾಜಕಾರಣಿಗಳಿಗೆ ನಿಂಬೆಹಣ್ಣು ಕೊಡುತ್ತಾರೆ. ಯಾವುದೇ ಊರಾಗ ಹೋಗ್ರಿ ನೀವು, ಮೊದಲು ನಿಂಬೆಹಣ್ಣು ಕೈಯಾಗ ಕೊಡ್ತಾರೆ. ರೇವಣ್ಣ ನಿಂಬೆಹಣ್ಣಲ್ಲ, ಒಳ್ಳೆ ನಿಂಬೆಹಣ್ಣು ಕೊಡ್ತಾರೆ. ಅದು ನಮ್ಮ ಶಾಸಕರುಗಳು ಹಿಂಗೆ ಜರ್ಕಂತ ಮೂಸ್ ನೋಡಿಕಂತ ಸಭೆ ಕೂತ್ಕೊಂಡಿರ್ತಾರೆ. ನಮ್ಮ ಜನ ಇಷ್ಟು ಹುಷಾರಿ, ನಿಂಬೆಹಣ್ಣು ಯಾಕೆ ಕೊಡ್ತಾರೆ ಗೊತ್ತೋ? ಗೊತ್ತಿದೆಯಾ ನಿಮ್ಗೆ ಯಾರಿಗಾರು? ಬಹಳ ಬುದ್ಧಿವಂತ ಜನ. ಹಾರ ತುರಾಯಿ ಹಾಕಿದ್ದಲ್ದೆ, ಅದೆಂತ ಪ್ಯಾಟ ತಂದು ಸಿಕ್ಸಿದ್ದಲ್ದೆ ಕೈಯಾಗ ಒಂದು ನಿಂಬೆಹಣ್ಣು ಕೊಡ್ತಾರೆ. ಯಾವುದನ್ನ ಬಾಯಿ ಬಿಟ್ಟು ಹೇಳಕ್ಕಾಗೋದಿಲ್ವೋ ಅದನ್ನ ಕೃತಿಯಲ್ಲಿ ಹೇಳ್ತಾರೆ. ಅಣ್ಣವರೇ, ನಿನ್ನೆ ಮೊನ್ನೆ ಅವ್ರಿಗೂ ಚುನಾವಣೆಯಲ್ಲಿ ಗೆಲ್ಲವ್ರಿಗೂ ನೀವು ನಮ್ಮಂಗೆ ಇದ್ರಿ, ಈಗ ನಿಮ್ಮನ್ನು ಗೆಲ್ಲಿಸ್ಬಿಟ್ಟಿದೀವಿ, ನೀವು MLA ಆಗಿದ್ದೀರಿ, MLC ಆಗಿದ್ದೀರಿ, MP ಆಗಿದ್ದೀರಿ. ಅಧಿಕಾರದ ಪಿತ್ತ ನೆತ್ತಿಗೆ ಏರಬಾರ್ದು, ಅವಾಗ ನಿಂಬೆಹಣ್ಣೆ ನೆತ್ತಿಗೆ ತಿಕ್ಕಳಿ ಅಂತ ಕೊಡೋದು. ನಿಂಬೆಹಣ್ಣು ಕೊಡೋದು ಅದಕ್ಕೆ. ಅವಾಗ ಅವಾಗ ತಿಕ್ಕಂತಾರಪ್ಪ, ಅಧಿಕಾರ ಪಿತ್ತ ಏರಬಾರ್ದು, ನೀನು ನಮ್ಮಂಗೆ ಇದ್ದು ನಮ್ಮ ಹೆಗಲ ಮೇಲೆ ಕೂರಿಸಂದು ಈ ಸದನದೊಳಗೆ ಬಿಟ್ಟಿದ್ದೇವೆ ನಿನ್ನ. ಅದಕ್ಕೆ ಎಲ್ಲ ಶಾಸಕರ ಮನೆ ಮುಂದೆ ಹೋರಾಟಕ್ಕೆ ಹೋಗಿ ಒಂದಿನ ಕೂತ್ಕೊಳ್ಳಿ, ಕೂತ್ಕೋಬೇಕಾ ನಿಂಬೆಹಣ್ಣು ಕೊಟ್ಟು ಬರ್ರಿ. ಅಣ್ಣರೇ ಮರಿಬೇಡ್ರಿ ನಮ್ಮನ್ನ, ನೀವು ನಮ್ಮಂಗೆ ಇದ್ರಿ, ನಮಗೆ OPS ಸಿಗಬೇಕು ಅಂತ ನಾವು ಮತ ಹಾಕಿದೀವಿ, ಅದನ್ನ ಮರಿಬೇಡ್ರಿ, ತಗೊಳ್ಳಿ ನಿಂಬೆ ಹಣ್ಣು ಅಂತ ಕೊಟ್ಟು ಬನ್ನಿ. ಅದು ಕುಂಕುಮ ಗಿಂಕುಮ ಹಚ್ಚಬೇಡ್ರಿ, ಮತ್ತೆ ಹೆದರ್ಬಿಟ್ಟಾರು, ಹಂಗೆ ಕೊಟ್ಟು ಬನ್ನಿ.
ನಿಮ್ಮ ಹೋರಾಟ ಯಶಸ್ವಿಯಾಗಲಿ. ಬಹಳ ದೂರದಿಂದ ಬರ್ತಾನೆ ಕೇಳ್ಕೊಳ್ತಾ ಬಂದೆ, ಯಾವ ಯಾವ ಊರಿನವ್ರು ಇದ್ದಾರೆ ಅಂತ. ಮಾತಾಡ್ ನಮಸ್ಕಾರ ಅಂದ್ರಿಗೆಲ್ಲ ಯಾವ ಊರು ಅಂತ ಕೇಳ್ತಾ ಇದ್ದೆ ನಾನು. ಎಲ್ಲ ಕಡೆಯಿಂದ ಬಂದಿದ್ದೀರಾ, ಎಲ್ಲ ಕಡೆ. ನಿವೃತ್ತರಾದ ನಂತರ ನಿಮಗೆ ಈ ಬವಣೆ ಅರ್ಥ ಆಗತ್ತೆ. ನಿಮ್ಮ ಕೈಲಿ ಪೆನ್ಷನ್ ಇಲ್ಲ ಅಂತಂದ್ರೆ ನಿಮ್ಮ ಮನೆಯಲ್ಲಿ ಮೂರು ಕಾಸಿನ ಕಿಮ್ಮತ್ತು ಸಿಕ್ಕೋದಿಲ್ಲ, ನೆನಪಿರ್ಲಿ. ಮನೆಯಲ್ಲಿ ವಯಸ್ಸಾದ ನಂತರ ಒಂದ್ ಎರಡನೇ ಬಾರಿ ಕಾಫಿ ಕೇಳಕ್ಕಾಗಲ್ಲ. ಸೊಸೆ ಹೇಳ್ಬೋದು, ಎಷ್ಟು ಸಾರಿ ಕೊಡ್ಬೇಕು ಈ ಮುದ್ಕನ್ ಕಾಫಿನ? ಎಲ್ಲರೂ ಹೊರಗೆ ಹೊಂಟ್ರೆ ಮಗ ಹೇಳ್ಬೋದು, ಯಾಕೆ ಹೊರಗೆ ಹೋಗ್ತೀವಿ, ಯಾರು ಕೊಡ್ತಾರೆ ಖರ್ಚಿಗೆ? ಆ ತರ ಪೆನ್ಷನ್ ರಹಿತವಾದಂತ, ಆದಾಯ ರಹಿತವಾದಂತ ಕೊನೆಯ ದಿನಗಳಿದೆಯಲ್ಲ, ಅತ್ಯಂತ ನರಕಯಾತನೆ ಅದು. ನನಗೆ ಆ ಚಿಂತಿಲ್ಲಪ್ಪ, ನಿಮ್ಮಷ್ಟು ಓದಿದ್ರು ಚಿಂತಿಲ್ಲ ನಾನು. ನನಗೊಂದು 90,000 ಪೆನ್ಷನ್ ಬರ್ತೈತಿ ನನಗೆ. ನಾನು ಯಾಕಂದ್ರೆ ನಾನು ಶಾಸಕ ಅಲ್ಲ, ನಿಮ್ಮಂಗೆ ನೌಕರ ಅಲ್ಲ. ನಮ್ಮ ಸರ್ಕಾರ ಕೊಡೋದು ಶಾಸಕರಿಗೆ ತಾನೇ. ನಿಮ್ಮ ಕೊನೆಯ ದಿನಗಳ ಬದುಕು ನೆಮ್ಮದಿಯಿಂದ ಇರಲಿ. ಸೋಷಿಯಲ್ ವೆಲ್ಫೇರ್ ಕಾನ್ಸೆಪ್ಟ್ ಹಿನ್ನೆಲೆಯಲ್ಲಿ, ಸಾಮಾಜಿಕ ಬದ್ಧತೆ ಹಿನ್ನೆಲೆಯಲ್ಲಿ ನಮ್ಮೂರಿನ ಒಬ್ಬ ಕೂಲಿಕಾರನಿಗೆ, ಒಬ್ಬ ಭಿಕ್ಷುಕನಿಗೂ ಕೂಡ ನಾವು ವೃದ್ಧಾಪ್ಯ ವೇತನವನ್ನು ಕೊಡ್ತೇವೆ ನಾವು. ಅಂದಮೇಲೆ ದುಡಿದು ಸ್ವರಿಗೆ ಹೋದಂತ ಸರ್ಕಾರಕ್ಕೆ ನಿಮ್ಮ ರಕ್ತವನ್ನ ಬೆವರು ಮಾಡಿ ಸುರಿಸಿದಂತ ನಿಮಗೊಂದು ವೃದ್ಧಾಪ್ಯ ವೇತನ ಬೇಡವಾ? ಯಾರಿಗೋ ಕೊಟ್ಟಿದ್ದೇವೆ, ಯಾರಿಗೂ ನಾಗರಿಕ ಅಲ್ಲ, ನಮ್ಮ ಪ್ರಜೆಯನ್ನ ಕಾಣಿ. ನೀವು ಸರ್ಕಾರಕ್ಕೋಸ್ಕರ ದುಡ್ದಿದ್ದೀರಾ, ನಿಮ್ಮ ಯೌವನವನ್ನು ಧಾರೆ ಎರೆದಿದ್ದೀರಾ. ಹಾಗಾಗಿ ನಿಮಗೆ ನಿಮ್ಮ ಹಕ್ಕಿದು ಪೆನ್ಷನ್, ಇದು ಸಿಗಲೇಬೇಕು. ಇದು ಹೋರಾಟವನ್ನು ದಯಮಾಡಿ ಮುಂದುವರಿಸಿ. ಸದಾಕಾಲ ನನ್ನ ಬೆಂಬಲವನ್ನು ಕೊಡ್ತೇನೆ. ಹಸಿದ ಹೊಟ್ಟೆಗಳ ಮುಂದೆ ಬಹಳ ಮಾತಾಡಿದರೆ ಸಿಟ್ಟು ಬಂದಾತು ಕೊನೆಗೆ. ಅದಕ್ಕೋಸ್ಕರ ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮೆಲ್ಲ ನಾಯಕರುಗಳಿಗೆ ಮತ್ತು ನಿಮಗೆಲ್ಲರಿಗೂ ಧನ್ಯವಾದಗಳು ಸಮರ್ಪಣೆ ಮಾಡ್ತೇನೆ. ಬೋಲೋ ಭಾರತ್ ಮಾತಾ ಕಿ. ಎಲ್ಲಿಯವರೆಗೆ ಹೋರಾಟ?
ಯಾತಕ್ಕಾಗಿ ಹೋರಾಟ? ಗಟ್ಟಿಗೆ ಹೇಳ್ಬೇಕು, ಟೆಂಟ್ ಕಿತ್ಕೊಂಡು ಹೋಗ್ಬಿಡೋದು.
ಸ್ಥಾಪನೆ ಮಾಡಿ ಆದ ತಕ್ಷಣ ಒಂದು ಧ್ಯೇಯ ವಾಕ್ಯ, ಅಂಬೇಡ್ಕರ್ ವಾಕ್ಯ ಇಟ್ಕೊಂಡು ಬಂತು, ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಹೇಳಿ. ಸಂಘಟನೆ ಸ್ಥಾಪನೆ ಆದ ತಕ್ಷಣ ಮೊದಲು ಮಾಡಿದ ಕೆಲಸ ಇಡೀ ರಾಜ್ಯಾದ್ಯಂತ NPS ಬಗ್ಗೆ ಜಾಗೃತಿ ಕಾರ್ಯಾಗಾರಗಳನ್ನು ಮಾಡ್ತು. ಸಾಕಷ್ಟು ಕಾರ್ಯ ತಾಲೂಕಾ ಅಂತಂದ್ರೆ ಕಾರ್ಯಾಗಾರಗಳನ್ನ ಮಾಡ್ತಾ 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 ಹಂತ ಹಂತವಾಗಿ ಸಂಘಟನೆ ಕಟ್ಕೋತಾ ಹೋತು. ಈ ರೀತಿ ಸಂಘಟನೆ ಹಂತ ಹಂತವಾಗಿ ಕಟ್ಕೊಂತ ಹೋದಂತ ಸಂದರ್ಭದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರು ಒಂದು ಹಂತಕ್ಕೆ ಸಂಘಟನೆ ಗಟ್ಟಿ ಆಗ್ತಾ ಇತ್ತು. ಆದ್ರೆ 2016-17ರಲ್ಲಿ ಈ ರಾಜ್ಯದಲ್ಲಿ ಒಂದು ಘಟನೆ ಆಗುತ್ತೆ. ಒಂದು ವಿಡಿಯೋ ಕ್ಲಿಪ್ ವಾಟ್ಸಪ್ ಅಲ್ಲಿ ಬರುತ್ತೆ. ಏನಂತಂದು, 2006ರ ನಂತರ ಚುನಾಯಿತರಾದ ಅಥವಾ ನೇಮಕವಾದ ರಾಜಕಾರಣಿಗಳಿಗೆ, ಶಾಸಕರುಗಳಿಗೆ OPS ಕೊಡ್ತೀರಿ ಅನ್ನೋದಾದ್ರೆ 2006ರ ನಂತರ ನೇಮಕವಾದಂತಹ ನೌಕರರಿಗೆ ಯಾಕೆ OPS ಕೊಡಬಾರ್ದು ಅಂತ ಹೇಳಿ. ಯಾವತ್ತು ಆ ವಿಡಿಯೋ ಕ್ಲಿಪ್ ಬರುತ್ತಲ್ಲ, ಬಂದ ತಕ್ಷಣ ಈ ನಮ್ಮ NPS ನೌಕರರ ಸಂಘದ NPS ವಿರೋಧಿ ಜಾಗೃತಿ ಕಾರ್ಯಾಗಾರಗಳಿಗೆ ಒಂದು ದೊಡ್ಡ ಶಕ್ತಿ ಬರುತ್ತೆ. ತಾವೆಲ್ಲ ಗಮನಿಸಿರ್ಬೋದು, ಎಲ್ಲಾ ಸರ್ಕಾರಗಳು ಯಾವುದೇ ಒಂದು ಹೊಸ ಯೋಜನೆ ತಗೊಂಬರ್ಲಿ, ಆ ಯೋಜನೆಯನ್ನ ಪ್ರಮೋಟ್ ಮಾಡಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ಗಳನ್ನ, ಒಬ್ಬ ಸೆಲೆಬ್ರಿಟಿಗಳನ್ನ ಮಾಡ್ತಾರೆ. ಅಮಿತಾಬ್ ಬಚ್ಚನ್ ಅಂತವ್ರನ್ನ ಅಂತಿಂತವ್ರನ್ನೆಲ್ಲ ಗಮನಿಸಿರ ನೀವು? ಯಾಕೆ ಅಂತಂದ್ರೆ ಆ ಒಂದು ಇದು ಸ್ಕೀಮ್ ಪ್ರಮೋಟ್ ಆಗ್ಲಿ ಅಂತ ಹೇಳಿ. ಅಂದ್ರೆ ದೊಡ್ಡವ್ರ ಕಡೆಯಿಂದ ಆ ವಿಷಯ ಪ್ರಸ್ತಾಪ ಆದ್ರೆ ಅದು ದೊಡ್ಡ ಮಟ್ಟಕ್ಕೆ ಪ್ರಚಾರ ಆಗತ್ತೆ, ಆ ಸಮಸ್ಯೆಯ ಗಂಭೀರತೆ ತಲುಪತ್ತೆ. ಹಂಗೆ ಈ ರಾಜ್ಯದಲ್ಲಿ NPS ವಿರೋಧಿ ಬ್ರ್ಯಾಂಡ್ ಅಂಬಾಸಿಡರ್ ಯಾರಾದ್ರೂ ಒಬ್ರಿದ್ರೆ 2016-17ರಲ್ಲಿ ಈ ಒಂದು ಪ್ರಶ್ನೆಯನ್ನ ಎತ್ತಿ ಶಾಸಕರಿಗಿರುವ ಪೆನ್ಷನ್ ನೌಕರರಿಗೆ ಯಾಕಿಲ್ಲ ಅನ್ನುವ ಪ್ರಶ್ನೆಯನ್ನು ಎತ್ತಿ ಈ ಸಂಘಟನೆ ತಳಮಟ್ಟದಲ್ಲಿ ಗಟ್ಟಿಯಾಗೋದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಅವರಿದ್ರೆ ಅದು ನಮ್ಮ ಆಯನೂರು ಮಂಜುನಾಥ್ ಸರ್ ಅವರು. ನಿಜವಾಗ್ಲೂ ನಾವು ಸಂಘಟನೆ 2010ರಲ್ಲಿ ನಾನು ಸಂಘಟನೆ ಕಟ್ಟಿದ್ದೆ. ಆದ್ರೆ ಸಂಘಟನೆ ಕಟ್ಟಿದ ಎಷ್ಟು ಕಷ್ಟ ಅಂತಂದ್ರೆ ಅದಕ್ಕೆ ದೊಡ್ಡವರಿಂದ ಬರ್ಬೇಕದು. ಬಂದಾಗ ಅದೊಂದು ತೂಕ ಇರುತ್ತೆ. ಅಂತ ಕೆಲಸ ಮಾಡಿ ಇವತ್ತು ತುಂಬಾ ದುಃಖ ಅನ್ಸುತ್ತೆ ನಮಗೆ. ಯಾಕೆ ಅಂತಂದ್ರೆ ನಮ್ಮ ಈ ಒಂದು ಸಮಸ್ಯೆಯನ್ನ ಅತ್ಯಂತ ಕರಾರುವಕ್ಕಾಗಿ, ನಿಖರವಾಗಿ ಶಾಸನ ಸಭೆಯಲ್ಲಿ ನಮ್ಮ ಪರ ದೊಡ್ಡ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥವ್ರನ್ನ ನಮ್ಮ ಕೆಲವು ಕ್ಷಣದ ಹೊಣೆಗೇಡಿತನದಿಂದ ಅವರನ್ನ ಅಲ್ಲಿ ಹೋಗೋದನ್ನ ನಾವು ಕಳ್ಕೊಂಡಿದ್ದೀವಿ. ಅದು ನಮ್ಮ ದೌರ್ಭಾಗ್ಯವೇ ಸರಿ. ಆದ್ರೆ ಇವತ್ತು ಅವ್ರನ್ನ ನಾವು ಕೈ ಬಿಟ್ಟರು ಕೂಡ, ಅವ್ರ ಮನೆಯಲ್ಲಿ ಖಾಲಿ ಇದ್ರು ಕೂಡ ನಮ್ಮ ಧ್ವನಿಗೆ ಧ್ವನಿಯಾಗಬೇಕು ಅಂತೇಳಿ ಇವತ್ತು ಇಲ್ಲಿ ಬಂದಂತ ಆಯನೂರು ಮಂಜುನಾಥ್ ಸರ್ ಅವರಿಗೆ ಎಲ್ಲ ಸಂಘಟಕರ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ಹೇಳ್ತೇನೆ. ದಯವಿಟ್ಟು ಎಲ್ಲರೂ ಫ್ಲಾಗ್ ಅನ್ನ ಹಾಯ್ಸ್ಟ್ ಮಾಡಿ ಆಯನೂರು ಮಂಜುನಾಥ್ ಸರ್ಗೆ ಧನ್ಯವಾದ ಹೇಳ್ಬೇಕಂತ ಕೇಳ್ಕೊತಾ ಇದ್ದಾರೆ. ಧನ್ಯವಾದ.
ಧನ್ಯವಾದಗಳು.
ಸೋದರರೇ, ಓ ಸೋದರಿಯರೇ,
ಓ ಸೋದರರೇ, ಓ ಸೋದರಿಯರೇ,
ಓ ಸೋದರರೇ, ಓ ಸೋದರಿಯರೇ,
ಓ ಸೋದರರೇ, ಓ ಸೋದರಿಯರೇ,
ಪ್ರಬುದ್ಧರಾಗುವ ಜೊತೆಗೆ ಪ್ರಬುದ್ಧ ಭಾರತದೆಡೆಗೆ,
ಪ್ರಬುದ್ಧರಾಗುವ ಜೊತೆಗೆ ಪ್ರಬುದ್ಧ ಭಾರತದೆಡೆಗೆ,
ಸರ್ವ ಜನರ ಏಳ್ಗೆಗೆ ಕೈ ಬೀಸಿ ಕರೆಯುವ ಗಳಿಗೆ,
ಸರ್ವ ಜನರ ಏಳ್ಗೆಗೆ ಕೈ ಬೀಸಿ ಕರೆಯುವ ಗಳಿಗೆ.
ಹೇಳಿ.